ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಂದು ದೊಡ್ಡ ಪಟ್ಟಣದಲ್ಲಿ ಒಬ್ಬ ಭಾರೀ ಶ್ರೀಮಂತನಿದ್ದ. ಅವನದು ಬಹು ವಿಸ್ತಾರವಾದ ವ್ಯವಹಾರ. ಅವನು ಭಾರತದಲ್ಲಿ ಮಾತ್ರವಲ್ಲ, ಪ್ರಪಂಚದ ಬೇರೆ ಬೇರೆ ನಗರಗಳಲ್ಲೂ ಕೂಡ ತನ್ನ ವ್ಯವಹಾರವನ್ನು ಪಸರಿಸಿಕೊಂಡವನು. ಅವನು ಮುಟ್ಟಿದ್ದೆಲ್ಲ ಬಂಗಾರವಾಗ್ತಾ ಇತ್ತು. ಪ್ರಾರಂಭ ಮಾಡಿದ ಸಣ್ಣ ವ್ಯಾಪಾರವೇ ಕೆಲವು ವರ್ಷಗಳಲ್ಲೇ ದೊಡ್ಡದಾಗಿ ಬೆಳೆದು ಕೋಟಿ ಕೋಟಿ ವ್ಯವಹಾರಗಳನ್ನು ಮಾಡ್ತಾ ಇತ್ತು. ಮಿತಿ ಇಲ್ಲದೆ ಬರುವ ಹಣಕ್ಕೇನಾದರೂ ವ್ಯವಸ್ಥೆ ಮಾಡಬೇಕಲ್ಲ ಅಂತ ಅದಕ್ಕಾಗಿ ಶ್ರೀಮಂತ ತನ್ನ ಪಟ್ಟಣದಲ್ಲಿ ಅರಮನೆಯಂತಹ ಮನೆಯನ್ನು ಕಟ್ಟಿಸ್ದ. ಬಹುಶಃ ಅಷ್ಟು ವಿಶಾಲವಾದ ಹಾಗೆ ಸುಂದರವಾದ ಮನೆ ಮತ್ಯಾವುದೂ ಇರಲಿಕ್ಕಿಲ್ಲ. ಐವತ್ತು ಜನ ಆರಾಮಾಗಿ ಇರುವಷ್ಟು ದೊಡ್ಡ ಮನೆ ಅದು. ಅದರಲ್ಲಿಯ ಪೀಠೋಪಕರಣಗಳನ್ನೆಲ್ಲ ಪರದೇಶಗಳಿಂದಲೇ ತರಿಸಲಾಗಿತ್ತು. ಮನೆಯ ಮುಂದೆ ವಿಶಾಲವಾದ ತೋಟದಲ್ಲಿ ನೀರಿನ ಕಾರಂಜಿಗಳು ಬಣ್ಣದ ಬಣ್ಣದ ನೀರನ್ನು ವಿವಿಧ ಆಕಾರಗಳಲ್ಲಿ ಚಿಮ್ತಾ ತುಂಬ ಸುಂದರವಾದ ವಾತಾವರಣವನ್ನೇ ಸೃಷ್ಟಿ ಮಾಡಿತ್ತು. ಮನೆಯ ಹಿಂಭಾಗದಲ್ಲೊಂದು ಅಲಂಕೃತವಾದ ಈಜುಕೊಳ ಮನಸೆಳೀತಾ ಇತ್ತು. ಮನೆಯ ಯಜಮಾನಿಗೆ ತನ್ನ ಶ್ರೀಮಂತಿಕೆಯ ಬಗ್ಗೆ ಮತ್ತು ಅದರ ಫಲವಾದ ಈ ಮನೆಯ ಬಗ್ಗೆ ತುಂಬ ಹೆಮ್ಮೆ. ಅವನಿಗೊಬ್ಬ ಪುಟ್ಟ ಮಗ. ಅವನಿಗೆ ಸುಮಾರು ಎಂಟು ವರ್ಷ ಇರ್ಬೋದು. ಅಷ್ಟು ದೊಡ್ಡ ಶ್ರೀಮಂತನ ಒಬ್ಬನೇ ಮಗ ಅಂದಮೇಲೆ ಯಾವುದಕ್ಕೆ ಕೊರತೆ? ಆದರೂ ತಂದೆಗೆ ಒಮ್ಮೆ ಅನ್ನಿಸ್ತು, ತನ್ನ ಮಗನಿಗೆ ಬಡತನ ಅಂತ ಅಂದರೆ ಏನು ಅಂತ ತೋರಿಸ್ಬೇಕು ಅಂತ. ಯಾಕಂದರೆ ತಾನು ಬಡತನದಿಂದಲೇ ಪರಿಶ್ರಮದಿಂದಲೇ ಮೇಲೆದ್ದು ಬಂದವನು. ಮಗನಿಗೆ ಬಡತನದ ಪರಿಚಯ ಒಮ್ಮೆ ಆದರೆ ತನ್ನ ಶ್ರೀಮಂತಿಕೆಯ ಶಕ್ತಿ ಅರಿವಾದಿತ್ತು. ತನ್ನ ತಂದೆ ಎಷ್ಟು ಶ್ರೀಮಂತ, ಬಲಶಾಲಿ ಅನ್ನೋದು ಅರಿವಾದಿತ್ತು ಅಂತ ಭಾವಿಸಿದ. ಅದಕ್ಕೆ ಒಮ್ಮೆ ಮಗನನ್ನು ಕರೆದುಕೊಂಡು ದೂರದ ಕಾಡು ಪ್ರದೇಶಕ್ಕೆ ಹೋದ. ಅಲ್ಲಿ ಕೆಲವರು ಕಾಡು ಜನಾಂಗದವರು ವಾಸವಾಗಿದ್ದರು. ಈ ಶ್ರೀಮಂತನ ಬಳಿಗೆ ಕೆಲಸ ಮಾಡೋನೊಬ್ಬ ಈ ಕಾಡು ಜನಾಂಗದ ಹಿರಿಯವನನ್ನು ಬಲ್ಲವನಾಗಿದ್ದ. ಆತ ಅವನನ್ನು ಶ್ರೀಮಂತನನ್ನು ಅವನ ಮಗನನ್ನು ಹಿರಿಯನಿಗೆ ಪರಿಚಯ ಮಾಡಿಸ್ದ. ಆಗ ಶ್ರೀಮಂತ ಹೇಳ್ದ, ನನ್ನ ಮಗನನ್ನು ನಿಮ್ಮ ಜೊತೆಗೆ ಒಂದೆರಡು ದಿನದ ಮಟ್ಟಿಗೆ ಇಡಬಹುದೇ? ಅವನಿಗೆ ಪ್ರಪಂಚ ಹೇಗಿದೆ ಅನ್ನೋದು ಅರಿವಾಗಬೇಕು ಅನ್ನೋ ಉದ್ದೇಶದಿಂದ ಅಷ್ಟೆ. ಅವನನ್ನು ಅತಿಥಿ ಅಂತ ಪರಿಗಣಿಸದೆ ನಿಮ್ಮದೇ ಹುಡುಗನ ರೀತಿಯಲ್ಲಿ ಇಟ್ಕೊಳ್ಳಿ. ಅವನಿಗೆ ನೀವು ಯಾವ ವಿಶೇಷವಾದಂಥ ವ್ಯವಸ್ಥೆನೂ ಮಾಡೋದು ಬೇಡ. ಅವರು ಒಪ್ಪಿ ಬಾಲಕನನ್ನು ತಮ್ಮ ಗುಡಿಸಿನಲ್ಲಿ ಇಟ್ಕೊಂಡ್ರು. ಒಂದು ವಾರದ ನಂತರ ತಂದೆ ಮಗನನ್ನು ಕರೆದುಕೊಂಡು ಹೋದ. ದಾರಿಯಲ್ಲಿ ಕೇಳ್ದ, ಮಗು, ನಿನ್ನ ಈ ಪ್ರವಾಸ ಹೇಗಿತ್ತು? ಅವರ ಮನೆಯಲ್ಲಿ ನಿನಗೆ ಹೇಗನ್ನಿಸ್ತು? ಹುಡುಗ ಹೇಳ್ದ, ಅಪ್ಪ, ನನಗೆ ಇದೊಂದು ಮರೆಯಲಾಗದ ಅನುಭವ.
ಈ ವಾರದಲ್ಲಿ ನಾವು ಎಷ್ಟು ಬಡವರು ಅಂತ ಅರ್ಥ ಆಯಿತು. ನಾವು ಬಡವರೇ? ಆಶ್ಚರ್ಯದಿಂದ ಕೇಳಿದ ತಂದೆ. ಹೌದಪ್ಪ, ನಮ್ಮ ಮನೆಯ ಸುತ್ತಲೂ ಒಂದು ಕಾಂಪೌಂಡ್ ಇದೆ. ಆದರೆ ಅವರ ಮನೆಗೆ ಕಾಂಪೌಂಡೇ ಇಲ್ಲ. ಎಲ್ಲ ಜಾಗವೂ ಅವರದ್ದೇ. ನಮ್ಮ ಮನೆಯಲ್ಲಿ ಕಾರಂಜಿಯ ನೀರು ಮುಂದಿನ ಗೋಡೆವರೆಗೂ ಹೋಗ್ತದೆ. ಆದರೆ ಅವರ ಮನೆಯ ಮುಂದಿನ ಜರಿಗೆ ಕೊನೆಯೇ ಇಲ್ಲ. ಸದಾ ಸ್ವಚ್ಛ ಶುದ್ಧ ನೀರು ಹರಿತಾ ಇರ್ತದೆ. ನಮ್ಮ ಮನೆಯಲ್ಲಿ ನಾಲ್ಕು ನಾಯಿಗಳಿವೆ. ಅವರ ಮನೆ ಸುತ್ತ ಎಷ್ಟೊಂದು ನಾಯಿಗಳು, ಮತ್ತೆ ಅಲ್ಲೆಲ್ಲ ನವಿಲುಗಳು, ಜಿಂಕೆಗಳು ಆರಾಮಾಗಿ ಓಡ್ಕೊಂಡು ಓಡಾಡಿಕೊಂಡು ಇರ್ತವೆ. ನಮ್ಮ ಮನೆಯ ತೋಟದಲ್ಲಿ ನೂರಾರು ತೋಟದ ದೀಪಗಳು, ಆದರೆ ಅವರ ಮನೆಯ ಮೇಲೆ ಕೋಟ್ಯಾಂತರ ಮಿನುಗುವ ತಾರೆಗಳು. ನಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಮಿತಿಗಳಿವೆ. ಅವರಿಗೆ ಯಾವ ಮಿತಿಗಳೂ ಇಲ್ಲ. ಅವರು ಎಲ್ಲಿ ಬೇಕಾದಲ್ಲಿ ಹೋಗಿ ಇರಬಲ್ಲರು. ಅವರಿಗೆ ಶ್ರೀಮಂತಿಕೆಯ ಭಾರವಿಲ್ಲ. ಮನಸ್ಸು ಸದಾ ಹಗುರ. ಆದ್ದರಿಂದ ಅವರು ಹೆಚ್ಚು ಸುಖಿಗಳಲ್ವೇ ಅಪ್ಪ? ತಂದೆಯ ಮುಖವನ್ನು ನೋಡಿ ಹೇಳ್ದ ಮಗ. ತಂದೆ ಆಕಾಶ ನೋಡ್ದ. ಮಗನಿಗೆ ಬಡತನವನ್ನು ತೋರಿಸ್ಲಿಕ್ಕೆ ಹೋದರೆ ಮಗ ತಮ್ಮಲ್ಲೇ ಬಡತನವನ್ನು ಗುರುತಿಸಿದ್ದ. ಆತ್ಮೀಯರೇ, ಈ ಕತೆ ಎಷ್ಟು ಅರ್ಥಪೂರ್ಣ ನೋಡಿ. ಬಡತನ ಶ್ರೀಮಂತಿಕೆಯ ಹಣದಿಂದ ಬರುವ ವ್ಯತ್ಯಾಸವಲ್ಲ, ಅದೊಂದು ಮನೋಧರ್ಮ. ಮನಸ್ಸು ಸ್ವಚ್ಛವಾಗಿದ್ದರೆ ಬಡತನದಲ್ಲಿ ಶ್ರೀಮಂತಿಕೆಯ ಸಂಭ್ರಮ ಕಾಣಿಸುತ್ತೆ. ಆದರೆ ಮನಸ್ಸು ಕೊಳಕಾಗಿದ್ದರೆ ಶ್ರೀಮಂತಿಕೆಯ ಲೋಪತೆಯಲ್ಲಿನ ದಾರಿದ್ರ್ಯ ಕಾಣಿಸ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.